Hi, ನಮಸ್ತೆ, welcome to Manasa Suman kitchen. ಇವತ್ತು ಬರುವಂಥ ಎಲ್ಲ ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ ನನ್ನ ಚಾನಲ್ನ ನೀವು ಫಸ್ಟು ಸಬ್ಸ್ಕ್ರೈಬ್ ಮಾಡಿ, ಅದರಲ್ಲಿ ಆ ಬರೋ ಆಲ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ಎಲ್ಲರೂ ಇಷ್ಟ ಆಗುವಂತಹ ಸೆವೆನ್ ಕಪ್ ಬರ್ಫಿನ ನಾವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಇದನ್ನು ಯಾವುದೇ ಪಾಕ ಮಾಡೋ ಹಾಗಿಲ್ಲ, ಕಡಲೆ ಹಿಟ್ಟನ್ನ ಹುರಿಯೋ ಹಾಗಿಲ್ಲ, ಈಸಿಯಾಗಿ ಮನೆಯಲ್ಲೇ ಮಾಡಿಕೊಂಡು ರುಚಿಕರವಾಗಿ ಮಾಡಿಕೊಂಡು ತಿನ್ನುವಂತಹ ಬರ್ಫಿ ಇದು. ಫಸ್ಟ್ ಅದಕ್ಕೆ ನಾನು ಒಂದು ಬಾಣಲಿನ ತೊಗೊಂಡಿದ್ದೀನಿ. ನಾನ್ ಸ್ಟಿಕ್ ದಪ್ಪ ತಳ ಇರೋದಂತ ತಗೊಳ್ಳಿ. ಅದಕ್ಕೆ ಒಂದು ಗ್ಲಾಸಲ್ಲಿ ಒಂದು ಕಪ್ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಾದ ನಂತರ ಅದಕ್ಕೆ ಎರಡು ಕಪ್ ಅಥವಾ ಎರಡೂವರೆ ಕಪ್ ನಿಮ್ಮ ಸ್ವೀಟ್ ಎಷ್ಟು ನೋಡಿಕೊಂಡು ನೀವು ತಗೊಳ್ಳಿ. ನಾನು ಎರಡು ಕಪ್ ಸಕ್ಕರೆನ ತೊಗೊಂಡಿದ್ದೀನಿ. ಅಷ್ಟಾದರೆ ನಾರ್ಮಲ್ ಸ್ವೀಟ್ ಇರುತ್ತೆ, ಅದಕ್ಕೋಸ್ಕರ. ಅದಾದ ನಂತರ ಅದಕ್ಕೆ ಒಂದು ಗ್ಲಾಸಷ್ಟು ಹಾಲನ್ನ ಸಹ ತೊಗೊಂಡಿದ್ದೀನಿ. ಹಾಲಾದ ನಂತರ ಒಂದು ಕಪ್ಪು ಸನ್ಫ್ಲವರ್ ಆಯಿಲ್, ಮನೇಲಿ ಯೂಸ್ ಮಾಡುವಂಥ ಅಡುಗೆ ಎಣ್ಣೆನ ನೀವು ತಗೊಳ್ಳಿ. ಈ ಆಮೇಲೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿನೂ ಸಹ ನೀವು ತಗೊಳ್ಳಿ. ಅದನ್ನೆಲ್ಲ ನೀವು ಗಂಟಿಲ್ಲದೆ ಇರೋ ರೀತಿಯಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ಫಸ್ಟ್ ಇಟ್ಕೋಬೇಕು. ಅದನ್ನೆಲ್ಲ ಫಸ್ಟು ಕೆಳಗಡೆನೇ ಇನ್ನು ಗ್ಯಾಸ್ ಉರಿ ಏನು ಇಲ್ದಲೇ ಫಸ್ಟು ಕೈಯಾಡಿ ನೀಟಾಗಿ ಅದನ್ನು ಮಿಶ್ರಣನ ಕೈಯಾಡ್ಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕು. ಅದಾದ ನಂತರ ನೀವು ಸ್ಟವ್ನ ಹೊಚ್ಚಿ ಈಗ ಕಲಸಿ ಮಿಕ್ಸ್ ಮಾಡಿರುವಂತಹದ್ದನ್ನು ಬಾಣಲಿಯಲ್ಲಿರೋದನ್ನು ಗ್ಯಾಸ್ ಮೇಲೆ ಇಡಬೇಕು. ಗ್ಯಾಸ್ ಸ್ಟವ್ ಮೇಲೆ ಇಟ್ಟಂತಹದ್ದನ್ನು ನೀಟಾಗಿ ಕೈ ಆಡ್ತಾನೆ ಇರಬೇಕು. ತಳ ಹಿಡಿದೇ ಇರೋ ರೀತಿಯಲ್ಲಿ ನೀವು ಕೈ ಆಡ್ತಾ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಫ್ಲೇಮ್ನ. ಈ ಸೆವೆನ್ ಕಪ್ಪು ತುಂಬ ರುಚಿಯಾಗಿರುತ್ತೆ. ಮನೇಲಿ ಎಲ್ಲರೂ ಸಹ ಇಷ್ಟ ಇಷ್ಟಪಟ್ಟು ತಿನ್ನುವಂತಹ ಬರ್ಫಿ ಇದು. ಇದನ್ನು ಯಾರು ಬೇಕಾದ್ರೂ ಈಸಿಯಾಗಿ ಬೇಗನೆ ಮಾಡ್ಬೋದು. ಇದಕ್ಕೆ ಯಾವುದೇ ಪಾಕ ತೆಗಿಬೇಕು ಅಂತ ಇಲ್ಲ, ಕಡಲೆ ಹಿಟ್ಟು ಹುರ್ಕೋಬೇಕು ಅಂತ ಇಲ್ಲ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಮಾಡುವಂತಹ ಬರ್ಫಿ ಇದು. ಇದು ಬಾಯಲ್ಲಿಟ್ಟರೆ ಹಾಗೆ ಕರಗೋ ಥರ ಇರುತ್ತೆ, ಯಾಕಂದರೆ ಕಾಯಿ ಹಾಲು ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹೀಗೆ ನೋಡಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಹೀಗೆ ಗಟ್ಟಿ ಆಗ್ತಾ ಹೋಗುತ್ತೆ, ಸೈಡೆಲ್ಲ ಬಿಟ್ಕೊಳ್ತಾ ಬರುತ್ತೆ. ಆದರೆ ಕೈ ಆಡಿಸ್ತಾನೆ ಇರಬೇಕು. ತಳ ಎಲ್ಲ ಹಿಡಿದೇ ಇರೋ ರೀತಿಯಲ್ಲಿ ನೀಟಾಗಿ ನೋಡ್ಕೋಬೇಕು. ತಳ ಸೀದರೆ ಟೇಸ್ಟ್ ಸೀ ಸೀದಿರೋಗಿರೋ ಥರ ಆಗೋಗುತ್ತೆ. ನೀಟಾಗಿ ತಳ ಹಿಡಿದೇ ಥರ ಕೈ ಆಡ್ತಾನೆ ಇರಬೇಕು. ಅಂದರೆ ಮೈಸೂರು ಪಾಕ್ ಥರ ಲೇಟಾಗಿ ಹಿಡಿಯೋಲ್ಲ, ಬೇಗ ಆಗುತ್ತೆ. ಈಸಿಯಾಗಿ ಮನೇಲಿ ನೀವು ಸ್ವಲ್ಪ ಇಂಗ್ರೀಡಿಯೆಂಟ್ಸಲ್ಲೇ ಮನೇಲಿ ನೀವು ಆರಾಮಾಗಿ ಮಾಡ್ಕೊಳ್ಳೋವಂತಹ ಸ್ವೀಟ್ ಇದು.
ಮನೇಲಿ ಮಾಡ್ಕೊಂಡು ತಿಂತಾಯಿದ್ರೆ ಎಲ್ಲರೂ ತುಂಬ ತಿನ್ನಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಆಗೋಕ್ಕೆ ಬಂದಿದೆ. ಈಗ ಒಂದು ಪ್ಲೇಟಿಗೆ ತುಪ್ಪನ ಅಥವಾ ಆಯಿಲ್ನ ಏನಿದೆಯೋ ಅದನ್ನು ಹಚ್ಕೊಂಡು ಅದು ಹಾಕೋದಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಗಟ್ಟಿಯಾಗಿ ಗಟ್ಟಿಯಾಗಿದೆ. ಮೊದಲಿನ ಕನ್ಸಿಸ್ಟೆನ್ಸಿಗಿಂತ ಈಗ ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಹಾಗೆ ಹಸಿ ವಾಸನೆ ಸಹ ಹೋಗಿರುತ್ತೆ, ಸ್ಮೆಲ್ ಬರ್ತಾ ಇರುತ್ತೆ, ಗೊತ್ತಾಗುತ್ತೆ. ಈಗ ನೋಡಿ, ಆಲ್ಮೋಸ್ಟ್ ಎಲ್ಲ ತಳ ಬಿಡ್ತಾಯಿದೆ, ಸೈಡೆಲ್ಲ ಗಟ್ಟಿಯಾಗಿದೆ. ಇನ್ನೇನು ಆಲ್ಮೋಸ್ಟ್ ಆಗಿದೆ. ಈಗ ನೀಟಾಗಿ ಎಲ್ಲ ಕೈ ಆಡಿಕೊಂಡು ಅದನ್ನು ನಾವು ಸ ಪ್ಲೇಟಿಗೆ ಆವಾಗಲೇ ಹಚ್ಕೊಂಡಿದ್ವಲ್ಲ, ತುಪ್ಪ ಹಚ್ಕೊಂಡಿರುವಂಥ ಪ್ಲೇಟಿಗೆ ಅದನ್ನು ನಾವು ಟ್ರಾನ್ಸ್ಫರ್ ಮಾಡೋಣ ನೀಟಾಗಿ. ನೋಡಿ, ಎಷ್ಟು ನೀಟಾಗಿ ತೆಳು ಕಾಣ್ತಾ ಇರೋ ರೀತಿಯಲ್ಲಿ ಬಂದಿದೆ. ನೋಡೋಕ್ಕೂ ಸಹ ತುಂಬ ಚೆನ್ನಾಗಿದೆ. ಅದನ್ನು ನೀಟಾಗಿ ತಟ್ಟೆಲಿ ಫುಲ್ ಅಗಲವಾಗಿ ನಿಮಗೆ ಯಾವ ರೀತಿ ಶೇಪ್ ಬೇಕೋ ಆ ರೀತಿಲಿ ನೀವು ಈಸಿಯಾಗಿ ಮಾಡ್ಕೋಬೋದು. ಈಗ ನೋಡಿ, ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕೆ ಮಾತ್ರ. ಮೈಸೂರು ಪಾಕಿಗಿಂತನೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದೊಂದ್ಸಲಿ ಕಾಯಿ ಬರ್ಫಿ ಥರನೂ ಅನಿಸುತ್ತೆ, ಒಂದೊಂದ್ಸಲಿ ಸಾಫ್ಟ್ ಸಾಫ್ಟಾಗಿರುತ್ತೆ. ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ನೀವು ಸಹ ಮನೇಲಿ ಟ್ರೈ ಮಾಡಿ. ಸ್ವಲ್ಪ ಆರಿದ ನಂತರ ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ಆ ಶೇಪಲ್ಲಿ ನೀವು ಕಟ್ ಮಾಡಿಕೊಂಡು ಮನೇಲೇ ಈಸಿಯಾಗಿ ಮಾಡಿಕೊಂಡು ತಿನ್ನುವಂತಹ ಬರ್ಫಿ ಇದು. ನೋಡಿ, ನಾನು ಕ್ಯೂಬ್ ರೂ ಕ ಶೇಪಲ್ಲಿ ಕಟ್ ಮಾಡ್ತಿದ್ದೀನಿ. ನೀವು ಡೈಮಂಡ್ ಶೇಪಲ್ಲಾದರೂ ಮಾಡ್ಕೊಳ್ಳಿ, ಸ್ಕ್ವೇರ್ ಶೇಪಲ್ಲಾದರೂ ಮಾಡ್ಕೊಳ್ಳಿ, ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಳೋದು. ನೋಡಿ, ಈಗ ಫುಲ್ ಆರಿದೆ. ಈಗ ಎಷ್ಟು ಈಸಿಯಾಗಿ ಪೀಸಸ್ ಎಲ್ಲ ಬರ್ತಾಯಿದೆ ಅಂತ ಕ ಪೀಸ್ ನೋಡಿ ಯಾವ ಥರ ಶೇಪ್ ಇದೆ ಅಂತ. ತುಂಬ ಚೆನ್ನಾಗಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೀವು ಮನೆಯಲ್ಲಿ ಆರಾಮಾಗಿ ಈ ಬರ್ಫಿನ ಮಾಡಿಕೊಂಡು ಮನೇಲಿರೋ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಈಗ ನೀಟಾಗಿ ಡೆಕೋರೇಟಿವ್ ಆಗಿರುವಂತಹ ಸೆವೆನ್ ಕಪ್ ಬರ್ಫಿ ಅಥವಾ ಸೆವೆನ್ ಕಪ್ ಸ್ವೀಟ್ ಅಂತ ಹೇಳ್ತೀವಲ್ಲ, ಅದು ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಂಡು ತಿನ್ಕೊಳ್ಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.